ಸೊಸೈಟಿ ರೊಕ್ಕದ ಮೇಲೆ ಎಷ್ಟು ಅವಲಂಬನೆ ಆಗೈತಂತಂದ್ರೆ ಏನೂ ಕಾಣಂಗಿಲ್ಲ. ಹಿರಿಯರಿಗೆ ಕಿರಿಯರಿಗೆ ಒಟ್ಟು ರೊಕ್ಕ ಕಾಣತ್ತೆ, ದುಡ್ಡು ಕಾಣತ್ತೆ. ಇವ ಎಷ್ಟು ದುಡ್ಡು ಮಾಡಿದ, ಇವ ಯಾವ ಕಾರ್ನ್ಯಾಗ ಓಡಾಡ್ದ, ಇವ ಏನು ಮಾಡಾಕತ್ತಾನ, ಇವ ದುಡ್ಡು ಎಲ್ಲಿಂದ ತಂದ, ರೊಕ್ಕ ಎಲ್ಲಿಂದ ತರಾಕತ್ತಾನ. ಒಬ್ಬ ವ್ಯಕ್ತಿ ದುಡ್ಡು ಎಲ್ಲಿಂದ ತರ್ತಾನ ಅನ್ನೋ ಆ ಸೋರ್ಸ ನೋಡಂಗಿಲ್ಲ. ಒಟ್ಟು ಅವ ರೊಕ್ಕ ಮಾಡ್ದ, ರೊಕ್ಕ ಮಾಡ್ರಿ, ರೊಕ್ಕ ಮಾಡಿದ್ರಂದ್ರೆ ಬದುಕಬಹುದು, ರೊಕ್ಕ ಮಾಡಿದ್ರಂದ್ರೆ ಜೀವನ ಸಾಗಿಸ್ಬಹುದು, ರಾಯಲ್ ಲೈಫ್ ಲೀಡ್ ಮಾಡಬಹುದು. ಎಲ್ಲರ ಮೈಂಡ್ ಥಾಟ್ ಒಳಗೆ ಅದ ಕುಂತ್ಬಿಟ್ಟೈತಿ, ಒಟ್ಟು ರೊಕ್ಕ ರೊಕ್ಕ ರೊಕ್ಕ. ಎಸ್, ನಾ ಹೇಳೋದು ಸ್ವಲ್ಪ ಅತಿಶಯೋಕ್ತಿ ಅಂತ ಅನ್ನಿಸ್ಬೋದು, ಆದ್ರೆ ಸ್ವಲ್ಪ ಡೆಪ್ತ್ ಹೋದಾಗ ಗೊತ್ತಾಗ್ತೈತಿ ಈ ದುಡ್ಡಿನ ಮಹಿಮೆ ಮತ್ತೆ ಇದರದ್ದು ವಿಚಾರ ಏನು ಅನ್ನೋದು. ಒಂದು ಸಾಮಾನ್ಯ ರೈತ ಕುಟುಂಬ, ನಾವು ಈ ಥರ ಬದುಕಿದ್ರು ಪರವಾಗಿಲ್ಲ, ಮಕ್ಕಳು ಚಲೋ ಬದುಕಲಿ ಅಂತ ಹೇಳಿ ಏನು ಮೂರು ನಾಲ್ಕು ಗಂಡು ಮಕ್ಕಳು ಹಡ್ದಿರ್ತಾರಲ್ಲ, ಒಳ್ಳೆ ಎಜುಕೇಶನ್ ಕೊಡ್ತಾರ, ಅವರು ಲೈಫ್ ಒಳಗೆ ಸೆಟಲ್ ಆಗ್ತಾರ, ಒಳ್ಳೆ ಒಳ್ಳೆ ಹುದ್ದೆ ಒಳಗೆ ಅವರು ಅಲಂಕರಿಸ್ತಾರೆ ಫಾರಿನ್ ಒಳಗೆ ಅಂತ ಹೇಳಿ, ಲೈಕ್ ಜರ್ಮನ್, ಆಸ್ಟ್ರೇಲಿಯಾ, ಅಮೇರಿಕಾ. ಇದ್ರಂಗ ಒಂದು ಸಾಮಾನ್ಯ ಕುಟುಂಬ ಅಂತ ಆಗಲೇ ಹೇಳಿದ್ನಲ್ಲ, ಇವ್ರಿಗೆ ಮೂರು ಗಂಡು ಮಕ್ಳು ಇರ್ತಾರ, ಅದ್ರೊಳಗ ಇಬ್ಬರನ್ನ ಚಲೋ ಓದಿಸ್ತಾರ ಅವ್ರು. ಏನು ಚೆನ್ನಾಗಿ ಓದಿರ್ತಾರಲ್ಲ ಇಬ್ರು, ಇವರು ಒಂದು ಜರ್ಮನ್ ಒಂದು ಆಸ್ಟ್ರೇಲಿಯಾ ಅಂತ ಹೇಳಿ ಸೆಟಲ್ ಆಗ್ಬಿಡ್ತಾರ, ದೊಡ್ಡ ಹುದ್ದೆ ತಗೊಂಡು, private company, M N C company ಅಂತಾರಲ್ಲ ಆ ಥರ ಒಂದು ಒಂದು ವಾರ್ಷಿಕ ಒಂದು ಪ್ಯಾಕೇಜ್ ಅಂತ ಬರ್ತೈತಲ್ಲ, ಇಪ್ಪತ್ತೈದು ಲಕ್ಷ, ಅರವತ್ತು ಲಕ್ಷ, ಒಂದೂವರೆ ಕೋಟಿ ಅಂತ ಪ್ಯಾಕೇಜ್ ಬರ್ತೈತಲ್ಲ, ಆ ಥರ ಪ್ಯಾಕೇಜ್ ತಗೊಂಡು ಅವರು ಫಾರಿನ್ ಒಳಗೆ ಸೆಟಲ್ ಆಗ್ಬಿಡ್ತಾರ. ಇವ ಸಣ್ಣವ ಏನ್ ಮಾಡ್ತಾನ, ತಂದೆ ತಾಯಿ ಏನು ಹೊಲ ಮನೆ ಮಾಡ್ಕೊಂಡು ಹೋಗ್ತಿದ್ರಲ್ಲ ಮೊದ್ಲ, ಅದನ್ನ ಕಂಟಿನ್ಯೂ ಮಾಡ್ತಾನ. ಇವ್ರು ಕಂಟಿನ್ಯೂ ಮಾಡೋದನ್ನ ತಮ್ಮ ತನ್ನ ಜೀವನನ ತಾನು ಸಾಗಿಸ್ತಿರ್ತಾನ. ತಂದೆ ತಾಯಿನ ನೋಡ್ಕೋತ ತಾನು ಮದ್ವೆ ಮಾಡ್ಕೊಂತಾನ, ಮಕ್ಕಳು ಮಾಡ್ತಾನ, ಜೊತೆಗೆ ತಂದೆ ತಾಯಿನೂ ಇರ್ತಾರ. ಈತ ರೈತ ಆಗ್ತಾನ. ಅಂದ್ರ ತಂದೆ ತಾಯಿಯಿಂದ ಏನು ಬಳುವಳಿ ಬರ್ತೈತಲ್ಲ ಅದನ್ನ ಮಾಡ್ಕೊಂಡು ಹೋಗ್ತಿರ್ತಾನ. ತಂದೆ ತಾಯಿ ಅಂತಾರ, ನನ್ನ ಎರಡು ಮಕ್ಕಳು ಫಾರಿನ್ ಒಳಗದಾರ, ಒಬ್ಬ ಆಸ್ಟ್ರೇಲಿಯಾದಾಗ ಅದಾನ, ಒಬ್ಬವ ಜರ್ಮನ್ಯಾಗ ಅದಾನ, ದೊಡ್ಡ ಮನಿ ಮಾಡ್ಯಾರ, ದೊಡ್ಡ ಪ್ಯಾಕೇಜ್ನಾಗ ಅದಾರ, ಸಾಕಷ್ಟು ರೊಕ್ಕ ಮಾಡ್ಯಾನ. ಅದಾನ ನೋಡಿವ, ಇವ ಸಾಲಿ ಕಲೀಲಿಲ್ಲ, ಏನೂ ಮಾಡ್ಲಿಲ್ಲ, ಇವನ್ ಹಣೆ ಬಾರ್ನ ಈಟು, ಇವಂಗ ಏಟ್ ಹೇಳಿದ್ರು ಇಷ್ಟ ಅಂತಾರ. ಯಾರು ಅವ ಏನು ಹೊಲ ಮನೆ ನೋಡ್ಕೊಂಡು ಹೋಗ್ತಿರ್ತಾನಲ್ಲ ಮೂರನೇ ಮಗ. ಸ್ವಾರಸ್ಯ ಏನಪ್ಪಾ ಅಂತಂದ್ರ, ಏನು ಮೂರನೇ ಮಗನಿಗೆ ಇವರು ತಾತ್ಸರ್ ಮಾಡಿ ನೋಡ್ತಾರಲ್ಲ, ಅದ ಮಗ ಅಲ್ಲ ಈ ತಂದೆ ತಾಯಿಗೆ ನೋಡ್ಕೊಂಡು ಹೋಗ್ತಿರೋದು. ನಾನು ಮದುವೆಯಾಗಿ ಮಕ್ಕಳು ಮಾಡಿ ತಂದೆ ತಾಯಿನ ನೋಡ್ಕೊಂತ ಇರೋ ಹೊಲ ಮನಿ, ಒಮ್ಮೆ ಅತಿವೃಷ್ಟಿ ಒಮ್ಮೆ ಅನಾವೃಷ್ಟಿ, ಹೆಂಗ್ ಬಂದ್ರು ಬೀಜ ಗೊಬ್ಬರ ಹೊಲ ಮನಿ ಅಂತ ನೋಡ್ಕೊಂತ ಹೋಗ್ತಾನಲ್ಲ, ಆಕಳ ಎಮ್ಮಿ ಕರ ಹಾಲು ಹೈನು, ಈ ಮಗನಿಗೆ ಆ ತಂದೆ ತಾಯಿಗಳು ಏನ್ ಮಾಡ್ತಾರಂದ್ರ ಹೀಯಾಳಿಸ್ತಾರ. ಇವ ಯಾವಾಗ್ಲೂ ಇಷ್ಟ ಬಂದ, ಇವನ್ ಕಡೆಯಿಂದ ಏನೂ ಮಾಡಕ್ಕಾಗಲ್ಲ, ಇವ ಹಿಂಗ ಹೊಕ್ಕ ನೀವ. ಅವ್ರು ದೊಡ್ಡೋರು, ಅವ್ರು ಎಲ್ಲಿ ಅದಾರ ಅಂದ್ರ ಫಾರಿನ್ ಒಳಗ ಅದಾರ. ತಂದಿ ಹೆಂಗದಾನ, ತಾಯಿ ಹೆಂಗದಾಳ, ಅದಾರು ಸತ್ರು ಏನು ವಿಚಾರ ಮಾಡಂಗಿಲ್ಲ. ಅಂತ ಮಕ್ಕಳನ್ನ ತಾಯಿ ಅಥವಾ ತಂದೆ ಏನ್ ಹೇಳ್ತಾರ, ನನ್ ಮಗ ಫಾರಿನಾಗ ಅದಾನ, ನನ್ ಮಗ ಜರ್ಮನ್ಯಾಗ ಅದಾನ, ನನ್ ಮಗ ಆಸ್ಟ್ರೇಲಿಯಾದಾಗ ಅದಾನ. ಆದ್ರ ಕಣ್ಣು ಮುಂದ ನಮಗ ನೋಡ್ಕೊಂಡು ಹೋಗ್ತಾನಲ್ಲ ಮಗ, ತಾವ ಕಲ್ಸ್ಯಾರ ಸಂಸ್ಕೃತಿನ ಅಂತ ಮಗನಿಗೆ ತಾತ್ಸಾರ ಮಾಡ್ತಾರ. ಎಲ್ಲೋ ಇರೋ ಮಗ, ಯಾವುದೋ ಒಂದು ಟೈಮ್ ಒಳಗೆ ಬರೋ ಮಗ, ಬೇಕು ಬೇಡ ಖರ್ಚಿಗೆ ಕೈಯಾಗ ನಾಲ್ಕು ರೂಪಾಯಿ ಇಡೋ ಮಗ ಇವ್ರಿಗೆ ಒಳ್ಳೆಯರಾಗ್ಬಿಡ್ತಾರ. ಇದೇ ಥರ ವಿಚಾರ ನಿಮ್ಮ ಮೈಂಡ್ ಒಳಗೆ ಓಡ್ತಿರ್ಬೋದು. ಸಿದ್ದೇಶ್ವರ ಅಜ್ಜಾರ್ ಏನು ಲಿಂಗೈಕ್ಯರ ಆದ್ರಲ್ಲ, ಅದಕ್ಕಿಂತ ಮುಂಚೆಕ ಪ್ರವಚನದೊಳಗೆ ಹೇಳ್ತಿದ್ರು ಈ ಮಾತನ್ನ. ಎಲ್ಲೋ ಒಂದ್ ಕಡೆ ನಮ್ಮ ಕಲ್ಚರ್ ಸಂಸ್ಕೃತಿ ಹಳ್ಳ ಹಿಡಿಯಾಕತೈತಿ. ಮೊದ್ಲೆಲ್ಲ ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ತಿದ್ರು. ಆ ಸಂಸ್ಕಾರನ ಮುಂದ ನಿಮ್ಮ ಮಕ್ಕಳಿಗೆ ಬಳುವಳಿಯಾಗಿ ಕೊಡ್ರಿ ಅಂತಿದ್ರು. ಈಗ ಏನಾಗ್ಬಿಟ್ಟೈತಪ್ಪ ಅಂತಂದ್ರ, ನನ್ನ ಮಗ ಫಾರಿನಾಗ ಅದಾನ, ನನ್ನ ಮಗ ಆಸ್ಟ್ರೇಲಿಯಾದಾಗ ಅದಾನ, ಇವಾಗ ಕುಂತ ನೋಡು. ಸ್ವತಃ ತಂದೆ ತಾಯಿ ನೋಡ್ಕೊಂಡು ಹೋಗೋ ಮಗ ಈ ತಂದೆ ತಾಯಿಗಳಿಗೆ ಬ್ಯಾಡ ಆಗೈತಿ. ಸುಮ್ಮನೆ ನಾಲ್ಕು ರೂಪಾಯಿ ಖರ್ಚಿಗೆ ಕೊಟ್ಟು ಕುಂದ್ರ ಎಲ್ಲೋ ಕುಂತಿರೋ ಮಕ್ಕಳು ತಂದೆ ತಾಯಿಗಳು ಬೇಕಾಗೈತಿ. ಮತ್ತೆ ತಂದೆ ತಾಯಿನೂ ಸ್ವಲ್ಪ ಎಲ್ಲೋ ಒಂದ್ ಕಡೆ ಮನಸ್ಸು ಚಂಚಲ ಮಾಡ್ಕೊಂಡಾರಲ್ಲ ಇಲ್ಲೇ. ಮೊದಲು ತಂದೆ ತಾಯಿಗಳು ತಾವು ಹಿಂದೆ ಕಲ್ತಿರೋ ಸಂಸ್ಕಾರ ಅಂದ್ರೆ ಹಿರಿಯರಿಂದ ತಗೊಂಡಿರೋ ಸಂಸ್ಕಾರನ ಹೊಳ್ಳಿ ಅದನ್ನ ಮೇಲಕ್ಕೆ ಹಾಕಿ ಮಕ್ಕಳಿಗೆ ಮತ್ತೆ ಸಂಸ್ಕಾರ ಕೊಡಬೇಕು. ಅವರು ಕೊಟ್ಟ ಸಂಸ್ಕಾರ ಅವ್ರ ಮಕ್ಕಳು ಬಳುವಳಿಗೆ ಬಂದಿದ್ದು ಮತ್ತೆ ಮುಂದೆ ತಮ್ಮ ಮುಂದಿನ ಪೀಳಿಗೆಗೆ ಕೊಡುವಂಗಾಗ್ಬೇಕು. ಭೂಮಿ ಮೇಲೆ ಪ್ರತಿಯೊಂದಕ್ಕೂ ನಾಶ ವಿನಾಶ ಕೊನೆ ಅಂತ ಐತೈತಿ. ಅದು ದುಡ್ಡು ಇರ್ಬೋದು, ತಂದೆ ಇರ್ಬೋದು, ತಾಯಿ ಇರ್ಬೋದು, ಮಗ ಇರ್ಬೋದು, ಮಗಳು ಇರ್ಬೋದು, ಅಥವಾ ಪ್ರತಿಯೊಂದು ಜೀವಿ ಇರ್ಬೋದು, ವಸ್ತು ಇರ್ಬೋದು, ಗಿಡ ಮರ ಇರ್ಬೋದು, ಎಲ್ಲದಕ್ಕೂ ಒಂದು ಕೊನೆ ಐತಿ. ಡ್ಯೂರೇಷನ್ ಚೇಂಜ್ ಆಗುತ್ತೆ. ಸೊ ಈ ಕೊನೆ ಕಾಣೋದ್ರೊಳಗ ನಾವು ಬದುಕಿ ಸಾಯೋದಕ್ಕಿಂತ ಸತ್ತು ಬದುಕಬೇಕು ಅನ್ನೋ ಸಂಸ್ಕಾರನ ನಾವು ಕಲಿಬೇಕಾಗತ್ತೆ ಅಂತ ಹೇಳ್ತಾ ಇದೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ.